ಇಂದಿನ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ ಸುಮಾರು ರೂಪಾಯಿ ಹದಿನೈದು ಸಾವಿರದ ಒಂಬೈನೂರ ಅರವತ್ತೊಂದು ಆಗಿದೆ. ಅಂದರೆ ಹತ್ತು ಗ್ರಾಂ ಚಿನ್ನದ ಬೆಲೆ ಸುಮಾರು ರೂಪಾಯಿ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಆರುನೂರು ಹತ್ತು ಆಗುತ್ತದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ ಸುಮಾರು ರೂಪಾಯಿ ಹದಿನಾಲ್ಕು ಸಾವಿರದ ಆರುನೂರ ಮೂವತ್ತೊಂದು ಇದೆ. ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಸುಮಾರು ರೂಪಾಯಿ ಒಂದು ಲಕ್ಷದ ನಲವತ್ತಾರು ಸಾವಿರದ ಮುನ್ನೂರ ಹತ್ತು. ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ ಸುಮಾರು ರೂಪಾಯಿ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ ಒಂದು. ಚಿನ್ನದ ಬೆಲೆ ನಗರದಿಂದ ನಗರಕ್ಕೆ ಸ್ವಲ್ಪ ವ್ಯತ್ಯಾಸವಾಗಬಹುದು. ಸ್ಥಳೀಯ ತೆರಿಗೆ ಮತ್ತು ಸಾಗಣೆ ವೆಚ್ಚದಿಂದ ಈ ಬದಲಾವಣೆಗಳು ಉಂಟಾಗುತ್ತದೆ. ಇಂದಿನ ಬೆಳ್ಳಿ ಬೆಲೆ ಪ್ರತಿ ಗ್ರಾಂಗೆ ಸುಮಾರು ರೂಪಾಯಿ ಇನ್ನೂರ ಎಂಬತ್ತೊಂದು ಬಿಂದು ಒಂಬತ್ತು ಸೊನ್ನೆ ಪೈಸೆ ಆಗಿದೆ. ಬೆಳ್ಳಿ ಬೆಲೆಯಲ್ಲಿ ಇತ್ತೀಚೆಗೆ ಸ್ವಲ್ಪ ಏರಿಕೆ ಕಂಡುಬಂದಿದೆ. ಒಂದು ಕಿಲೋ ಬೆಳ್ಳಿ ಬೆಲೆ ಸುಮಾರು ರೂಪಾಯಿ ಎರಡು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗಳು ಆಗಿದೆ. ಬೆಳ್ಳಿ ಖರೀದಿ ಮಾಡುವವರಿಗೆ ಇದು ಮುಖ್ಯ ಮಾಹಿತಿ. ಅಮೆರಿಕನ್ ಡಾಲರ್ಗೆ ಭಾರತೀಯ ರೂಪಾಯಿ ವಿನಿಮಯ ದರ ಇಂದು ಸುಮಾರು ಒಂದು ಯು ಎಸ್ ಡಿ ಅಂದರೆ ರೂಪಾಯಿ ತೊಂಬತ್ತು ಬಿಂದು ಆರು ಸೊನ್ನೆ ಪೈಸೆಯಾಗಿದೆ. ಕಳೆದ ಕೆಲವು ದಿನಗಳಿಂದ ಡಾಲರ್ ದರದಲ್ಲಿ ಹೆಚ್ಚಿನ ಬದಲಾವಣೆಗಳು ಆಗಿಲ್ಲ. ಡಾಲರ್ ದರ ಏರಿದರೆ ಚಿನ್ನದ ಬೆಲೆಯ ಮೇಲೂ ಪರಿಣಾಮ ಬೀರುತ್ತದೆ. ಆದ್ದರಿಂದ ಡಾಲರ್ ದರವನ್ನು ಹೂಡಿಕೆದಾರರು ಗಮನಿಸುತ್ತಾರೆ. ಇಂದಿನ ಪೆಟ್ರೋಲ್ ಬೆಲೆ ಭಾರತದಲ್ಲಿ ಸರಾಸರಿ ಪ್ರತಿ ಲೀಟರ್ಗೆ ಸುಮಾರು ರೂಪಾಯಿ ನೂರ ಮೂರು ಬಿಂದು ಐದು ಸೊನ್ನೆ ಪೈಸೆ ಆಗಿದೆ. ಕೆಲವು ನಗರಗಳಲ್ಲಿ ಇದು ಸ್ವಲ್ಪ ಹೆಚ್ಚು ಅಥವಾ ಕಡಿಮೆ ಇರಬಹುದು. ಡೀಸೆಲ್ ಬೆಲೆ ಪ್ರತಿ ಲೀಟರ್ಗೆ ಸುಮಾರು ರೂಪಾಯಿ ತೊಂಬತ್ತು ಬಿಂದು ಸೊನ್ನೆ ಮೂರು ಪೈಸೆ ಇದೆ. ಇಂಧನ ದರಗಳು ಕಳೆದ ಕೆಲ ದಿನಗಳಿಂದ ಸ್ಥಿರವಾಗಿವೆ. ದೆಹಲಿಯಲ್ಲಿ ಪೆಟ್ರೋಲ್ ದರ ಸುಮಾರು ರೂಪಾಯಿ ತೊಂಬತ್ತಾರರಿಂದ ರೂಪಾಯಿ ತೊಂಬತ್ತೇಳರವರೆಗೆ ಇದೆ. ಮುಂಬೈನಲ್ಲಿ ಇದು ರೂಪಾಯಿ ನೂರ ಆರರವರೆಗೆ ಹೋಗಬಹುದು. ಬೆಂಗಳೂರು ನಗರದಲ್ಲಿ ಪೆಟ್ರೋಲ್ ಬೆಲೆ ಸುಮಾರು ರೂಪಾಯಿ ನೂರ ಒಂದರಿಂದ ರೂಪಾಯಿ ನೂರ ಮೂರರವರೆಗೆ ಇದೆ. ಡೀಸೆಲ್ ದರ ಸುಮಾರು ರೂಪಾಯಿ ಎಂಬತ್ತೆಂಟರಿಂದ ರೂಪಾಯಿ ತೊಂಬತ್ತೆರಡರವರೆಗೆ ಇದೆ. ಚೆನ್ನೈ ನಗರದಲ್ಲಿ ಪೆಟ್ರೋಲ್ ಬೆಲೆ ರೂಪಾಯಿ ನೂರ ಎರಡರ ಸುತ್ತಮುತ್ತ ಇದೆ. ಡೀಸೆಲ್ ದರ ರೂಪಾಯಿ ತೊಂಬತ್ನಾಲ್ಕರವರೆಗೆ ಇರಬಹುದು. ಕೋಲ್ಕತ್ತಾದಲ್ಲಿ ಪೆಟ್ರೋಲ್ ಬೆಲೆ ಸುಮಾರು ರೂಪಾಯಿ ನೂರ ಆರರವರೆಗೆ ಇದೆ. ಡೀಸೆಲ್ ದರ ಸುಮಾರು ರೂಪಾಯಿ ತೊಂಬತ್ತ ಮೂರರವರೆಗೆ ಇದೆ.
ಚಿನ್ನ ಮತ್ತು ಬೆಳ್ಳಿ ದರಗಳು ಜಾಗತಿಕ ಮಾರುಕಟ್ಟೆಯ ಮೇಲೆ ಅವಲಂಬಿತವಾಗಿವೆ. ಅಂತಾರಾಷ್ಟ್ರೀಯ ಯುದ್ಧ, ಆರ್ಥಿಕ ಸ್ಥಿತಿ ಇವುಗಳ ಪರಿಣಾಮದಿಂದ ದರ ಬದಲಾಗುತ್ತದೆ. ರೂಪಾಯಿ ಮೌಲ್ಯ ಕುಸಿದರೆ ಚಿನ್ನದ ಬೆಲೆ ಏರಿಕೆಯಾಗುವ ಸಾಧ್ಯತೆ ಇರುತ್ತದೆ. ಡಾಲರ್ ಬಲವಾದರೆ ಆಮದು ವೆಚ್ಚ ಹೆಚ್ಚಾಗುತ್ತದೆ. ಇಂಧನ ದರಗಳು ಸರ್ಕಾರದ ತೆರಿಗೆ ಮತ್ತು ಕ್ರೂಡ್ ಆಯಿಲ್ ಬೆಲೆಯ ಮೇಲೆ ಅವಲಂಬಿತವಾಗಿವೆ. ಕ್ರೂಡ್ ಬೆಲೆ ಏರಿದರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಕೂಡ ಏರುತ್ತದೆ. ಹೂಡಿಕೆ ಮಾಡಲು ಯೋಚಿಸುತ್ತಿರುವವರು ಇಂದಿನ ದರಗಳನ್ನು ಗಮನಿಸಬೇಕು. ದೈನಂದಿನ ಬೆಲೆ ಬದಲಾವಣೆಗಳನ್ನು ತಿಳಿದುಕೊಳ್ಳುವುದು ಮುಖ್ಯ. ಇವು ಇಂದಿನ ಫೆಬ್ರವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ಆರರ ಚಿನ್ನ, ಬೆಳ್ಳಿ, ಡಾಲರ್ ಮತ್ತು ಇಂಧನದ ತಾಜಾ ದರ ಮಾಹಿತಿ. ಮುಂದಿನ ದಿನಗಳಲ್ಲಿ ದರಗಳಲ್ಲಿ ಬದಲಾವಣೆ ಸಾಧ್ಯವಿರುವುದರಿಂದ ಪ್ರತಿದಿನದ ಅಪ್ಡೇಟ್ ನೋಡುತ್ತೀರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ.